ಕರ್ನಾಟಕದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ ನಾವೇ ಗೆಲ್ತೇವೆ ಎಲ್ಲಾ ಕ್ಷೇತ್ರಗಳಲ್ಲಿ ನಮಗೆ ಉತ್ತಮ ಪ್ರತಿಕ್ರಿಯೆ ದೊರಕಿದೆ ನಾನು ಆಡಳಿತ ಮಾಡಿದ ಸಂದರ್ಭದಲ್ಲಿ ಜನ ಯಾವ ರೀತಿ ಪ್ರತಿಕ್ರಿಯೆ ನೀಡಿದ್ರು ಅದೇ ರೀತಿ ಪ್ರತಿಕ್ರಿಯೆ ನೀಡಿದ್ದಾರೆ ಎಂದು ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹೇಳಿದ್ದಾರೆ ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು ವಕ್ಫ್ ಕಬಳಿಕೆಗೆ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ನೇತೃತ್ವದಲ್ಲಿ ಮೂರು ತಂಡ ರಚನೆಯಾಗಿದೆ ಆ ತಂಡಗಳು ರಾಜ್ಯ ಪ್ರವಾಸ ಮಾಡಿ ವರದಿ ನೀಡಲಿವೆ ಎಂದ್ರು ಕೋವಿಡ್ ಹಗರಣದ ಬಗ್ಗೆ ನಾವೇನು ಚಿಂತೆ ಮಾಡುವ ಅಗತ್ಯವಿಲ್ಲ ದುರುದ್ದೇಶ ಪೂರ್ವಕವಾಗಿ ಆರೋಪ ಮಾಡ್ತಾ ಇದ್ದಾರೆ ಕಾನೂನು ಚೌಕಟ್ಟಿನಲ್ಲಿ ನಾವು ಏನನ್ನಾದರೂ ಎದುರಿಸಲು ಸಿದ್ಧ ಎಂದು ಬಿಎಸ್ವೈ ಹೇಳಿದರು ಮೂಡಾ ಹಗರಣದಿಂದ ಸಿಎಂ ಸಿದ್ದರಾಮಯ್ಯ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಸಿಎಂ ತನಿಖೆ ಎದುರಿಸಿದರೆ ವಾಸ್ತವ ಹೊರಬರಲಿದೆ ಎಂದರು ಮೂರು ಕ್ಷೇತ್ರ ಏನು ನಡೆದಿದೆ ನೂರಕ್ಕೆ ನೂರು ಮೂರು ಕ್ಷೇತ್ರ ನಾವು ಜೆ ಡಿ ಎಸ್ ಗೆಲ್ತೇವೆ ಅದ್ರಲ್ಲಿ ಯಾವುದೇ ಅನುಮಾನ ಬೇಡ ವಾತಾವರಣ ನಮ್ಮ ನಿರೀಕ್ಷೆ ಮೀರಿ ಚೆನ್ನಾಗಿತ್ತು ಎಲ್ಲ ಕಡೆ ನಾನು ಮೂರು ಕ್ಷೇತ್ರಕ್ಕೆ ಹೋಗಿ ಬಂದಾಗ ಯಾವ ರೀತಿ ಬೆಂಬಲ ಜನ ಕೊಡ್ತಾ ಅದೇ ರೀತಿ ಬೆಂಬಲ ಕೊಡ್ತಾ ಇದರಿಂದ ನಿಶ್ಚಿತವಾಗಿ ಮೂರು ಕ್ಷೇತ್ರ ಗೆಲ್ತೇವೆ ಈ ಮಾತನ್ನು ನಾನಾಗಲೇ ಹೇಳಿದ್ದೇನೆ ಚುನಾವಣೆಗೆ ಮುಂಚೆನೂ ಈಗಲೂ ಹೇಳ್ತಾ ಇದ್ದೇನೆ ಫಲಿತಾಂಶ ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ರಚನೆ ಮಾಡಿದ್ದೀವಿ ವಿಜಯೇಂದ್ರ ಅವರು ಮೂರು ಕಮಿಟಿ ಅನೌನ್ಸ್ ಮಾಡಿದ್ದಾರೆ ಎಲ್ಲರೂ ಪ್ರವಾಸ ಮಾಡಿ ಬಂದು ವರದಿಯನ್ನು ಕೊಡ್ತಾರೆ ಅದಕ್ಕೆ ನಾವೇನು ಚಿಂತೆ ಮಾಡೋ ಅಗತ್ಯ ಇಲ್ಲ ದುರುದ್ದೇಶಪೂರ್ವಕವಾಗಿ ಆ ರೀತಿ ಮಾಡ್ತಾ ಇದ್ದಾರೆ ಕಾನೂನು ಚೌಕಟ್ಟಲ್ಲಿ ಹೇಗೆ ಎದುರಿಸಬೇಕು ಅದನ್ನು ಎದುರಿಸ್ತಾರೆ ನೋಡಿ ಆ ಕೋವಿಡ್ ಸಂದರ್ಭದಲ್ಲಿ ಜನ ಯಾವ ರೀತಿ ಸಂಕಷ್ಟ ಸಿಕ್ಕೊಂಡಿದ್ರು ಬದುಕುಳಿಯೋದೇ ಕಷ್ಟ ಅನ್ನುವಂಥ ಪರಿಸ್ಥಿತಿ ಇದ್ದಾಗ ನಾವು ಯಾವುದೇ ಮೆಡಿಷನ್ ಇಲ್ಲಿ ಸಿಗ್ತಾ ಇರಲಿಲ್ಲ ನಮಗೆ ಹೊರಗಡೆಯಿಂದ ತಂದು ಜನರ ಜೀವನವನ್ನು ಉಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ ಈಗ ಇಷ್ಟು ವರ್ಷಗಳ ನಂತರ ಅದನ್ನು ಒಂದು ಹಗರಣ ಅಂತೇಳಿ ಅದಕ್ಕೆ ಗೊಂದಲ ಉಂಟು ಮಾಡುವಂಥ ಪ್ರಯತ್ನ ಈ ರಾಜ್ಯದ ಮುಖ್ಯಮಂತ್ರಿ ಪದೇ ಪದೇ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ತಲೆ ಅಗತ್ಯ ಇಲ್ಲ ಪ್ರಾಮಾಣಿಕವಾಗಿ ನಮ್ಮ ಕೆಲಸ ನಾವು ಮಾಡಿದ್ದೇವೆ ಜನ ಮೆಚ್ಚುವಂತೆ ಕೆಲಸ ಮಾಡಿದ್ದೇವೆ ಸರ್ ಎಲ್ಲ ಆಗ್ತಿಲ್ಲರಿಗೂ ಗೊತ್ತಿರುವಂಥ ಸಂಗೀತ ಇದ್ದಾನೆ ಮೂಢದಿಂದ ಅವ್ರು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಸಾಕಷ್ಟು ಈಗ ಅವ್ರ ಮೇಲೆ ದೂರುಗಳಿದೆ ಇನ್ನೊಂದು ನಾಲ್ಕಾರು ದಿವಸದಲ್ಲಿ ಅವರನ್ನು ಸಹ ತನಕ ಕರೆದಾಗ ವಾಸ್ತವಿಕ ಸ್ಥಿತಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ ಸರ್ ಸರ್ಕಾರ ನಡೀತಾ ಇದೆ ಹುಚ್ಚುತನದ ಪರಮಾವಧಿಯವರೇ ಆ ಪ್ರಯತ್ನ ಯಾರೂ ಮಾಡ್ತಾ ಇಲ್ಲ ಮನ ಬಂದಂತ ಇತ್ತೀಚೆಗೆ ಮುಖ್ಯಮಂತ್ರಿಗಳು ಯಾಕೆ ಮಾತಾಡ್ತಾರೆ ಗೊತ್ತಿಲ್ಲ ಅವರಲ್ಲೇ ಇರುವಂಥ ಗೊಂದಲ ಶಿವಕುಮಾರ್ ಅವ್ರ ಜೊತೆಗಿರೋ ಗೊಂದಲ ಆ ಕಾರಣಕ್ಕಾಗಿ ಥರ ಮಾತಾಡ್ತಿರೋ ಗೊತ್ತಿಲ್ಲ ಅಥವಾ ಅವರು ಬಿಟ್ಟಂಥದ್ದು ಧನ್ಯವಾದ ಬಿಜೆಪಿ ಶಾಸಕರನ್ನ ಕಾಂಗ್ರೆಸ್ ಪ್ರಯತ್ನ ಆ ಥರ ಯಾವುದೂ ಇಲ್ಲ ರೀ ಬಿಜೆಪಿಯನ್ನು ಅವ್ರು ಸುಳಿಯೋದಾಗ್ಲಿ ಕಾಂಗ್ರೆಸ್ನವ್ನ ನಾವು ಸುಳ್ಯೋದಾಗಲಿ ಯಾವೇ ಪ್ರಯತ್ನ ನಡೀತಾ ಇಲ್ಲ ಅದರ ಅರ್ಥನೂ ಇಲ್ಲ ಆ ಕೆಲಸ ಯಾರೂ ಮಾಡ್ತಾ ಇಲ್ಲ ಧನ್ಯವಾದ ನಮ್ಮ ಚುನಾವಣೆಯಲ್ಲಿ ಮೂರು ಕ್ಷೇತ್ರ ಏನು ನಡೆದಿದೆ ನೂರಕ್ಕೆ ನೂರು ಮೂರು ಕ್ಷೇತ್ರ ನಾವು ಜೆ ಡಿ ಎಸ್ ಗೆಲ್ತೇವೆ ಅದರಲ್ಲಿ ಯಾವುದೇ ಅನುಮಾನ ಬೇಡ ವಾತಾವರಣ ನಮ್ಮ ನಿರೀಕ್ಷೆ ಮೀರಿ ಚೆನ್ನಾಗಿತ್ತು ಎಲ್ಲ ಕಡೆ ನಾನು ಮೂರು ಕ್ಷೇತ್ರಕ್ಕೆ ಹೋಗಿ ಬಂದಾಗ ಯಾವ ರೀತಿ ಬೆಂಬಲ ಜನ ಕೊಡ್ತಾಯಿದ್ರು ಅದೇ ರೀತಿ ಬೆಂಬಲ ಕೊಡ್ತಾ ಇದ್ದರಿಂದ ನಿಶ್ಚಿತವಾಗಿ ಮೂರು ಕ್ಷೇತ್ರ ಗೆಲ್ತೇವೆ ಈ ಮಾತನ್ನು ನಾನು ಆಗಲೇ ಹೇಳಿದ್ದೇನೆ ಚುನಾವಣೆಗೆ ಮುಂಚೆನೂ ಈಗಲೂ ಹೇಳ್ತಾ ಇದ್ದೇನೆ ಫಲಿತಾಂಶ ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ರಚನೆ ಮಾಡಿದ್ದೀವಿ ವಿಜಯೇಂದ್ರ ಅವರು ಮೂರು ಕಮಿಟಿ ಅನೌನ್ಸ್ ಮಾಡಿದ್ದಾರೆ ಎಲ್ಲರೂ ಪ್ರವಾಸ ಮಾಡಿ ಬಂದು ವರದಿಯನ್ನು ಕೊಡ್ತಾರೆ ಎಸ್ ಐ ಟಿ ಕೋವಿಡ್ ಹಗರಣದ ಕುರಿತು ಎಸ್ ಐ ಟಿ ರಚನೆ ಮಾಡಲಿಕ್ಕೆ ಶಿಫಾರಸು ಆಯಿತು ಸರ್ಕಾರ